ದ್ವಿತೀಯ PUCಯ ಪ್ರಥಮ ಕಿರು ಪರೀಕ್ಷೆ ಕನ್ನಡ ಆಗಸ್ಟ್ ಈ ಒಂದು ಪ್ರಶ್ನೆ ಪತ್ರಿಕೆಯ ಒಂದು ಉತ್ತರವನ್ನು ಇಲ್ಲಿ ನಾವು ನೋಡ್ತಾ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಿರಿ ಅಂತ ಇದೆ. ಇಲ್ಲಿ 5 ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ಕೊಟ್ಟಿದ್ದಾರೆ. 5ಕ್ಕೂ ಕೂಡ ಉತ್ತರಿಸಬೇಕಾಗುತ್ತೆ. ಮಯತನೂಜೆ ಅಂದರೆ ಯಾರು ಅಂತ ಪ್ರಶ್ನೆ. ಮಯತನೂಜೆ ಅಂತಂದರೆ ಮಂಡೋದರಿಗೆ ಕರೆಯಲಾಗುತ್ತೆ. ಡ್ಯಾಶ್ ಕೈಯಲ್ಲಿ ದರ್ಪಣವಿದ್ದು ಫಲವಿಲ್ಲ ಅಂದರೆ ಅಂಧಕನ ಕೈಯಲ್ಲಿ. ಬಸಲಿಂಗನ ಹೆಂಡತಿಯ ಹೆಸರೇನು ಅಂತ ಇದೆ. ಬಸಲಿಂಗನ ಹೆಂಡತಿಯ ಹೆಸರು ಸಿದ್ಲಿಂಗಿ. ಮಾರ್ಷನ ಜೊತೆಗಾರನ ಹೆಸರು ಏನು ಅನ್ನುವಂತಹ ಪ್ರಶ್ನೆ ಪೂರ್ಣಚ್ಚಿ. ಅದೊಂದು ತರಲೆ ಡಿಪಾರ್ಟ್ಮೆಂಟು ಅಲ್ವಾ ಸರ್, ನಮ್ಮ ತಂತಿ ಹತ್ರ ತಂತಿ ತರಬೇಡ್ರಿ ಎಂದು ದುರ್ಗಪ್ಪ ಈ ಇಲಾಖೆಗೆ ಹೇಳ್ತಾ ಇದ್ದ ಅಂದರೆ ಅದು ಟೆಲಿಫೋನ್ ಇಲಾಖೆಗೆ. ಬಿಟ್ಟ ಸ್ಥಳಗಳಿಗೆ ಕೊಟ್ಟಿರುವ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. 4 ಬಿಟ್ಟ ಸ್ಥಳಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಉತ್ತರಗಳು ಕೂಡ ಇದೆ. ಅವುಗಳಲ್ಲಿ ಸರಿಯಾದದನ್ನು ಆಯ್ಕೆ ಮಾಡಿಕೊಂಡು ಉತ್ತರವನ್ನು ಬರಿಬೇಕಾಗುತ್ತೆ. ಡ್ಯಾಶ್ಗಳಿಂದ ಪರಿಮಳವನ್ನು ಅರಿಯಬಹುದು ಅಂತಂದರೆ ಪುಷ್ಪದಿಂದ. ಹಾಗೆ ಗುರು ಡ್ಯಾಶ್ ಆಗಿ ವರ್ತಿಸಬಾರ್ದು ಅಂದರೆ ಲಘುವಾಗಿ ವರ್ತಿಸಬಾರ್ದು. ವೈದ್ಯಲೋಕ ಕಂಡ ಅತ್ಯಂತ ಪ್ರಾಮಾಣಿಕ ಡಾಕ್ಟರ್ ಯಾರು ಅಂದರೆ ಡಾಕ್ಟರ್ ತಿಮ್ಮಪ್ಪನವರು. ಮಾವುತನ ಹೆಸರೇನು ಅಂತ ಇದೆ. ಮಾವುತನ ಹೆಸರು ವೇಲಾಯುಧ. ಮುಂದಿನದು ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಹೊಂದಿಸಿ ಬರೆಯಿರಿ ಅಂತ ಇದೆ. ಇಲ್ಲಿ 3 ಹೊಂದಿಸಿ ಬರೆಯಿರಿಯನ್ನು ಕೊಟ್ಟಿರ್ತಾರೆ. ಉರುಲಿಂಗ ಪೆದ್ದಿ ಅನ್ನುವಂಥದ್ದು ವಚನಗಳು, ಪಿ ಲಂಕೇಶ್ರವರದು ಸಮಗ್ರ ಕಥೆಗಳು ಅನ್ನುವಂತಹದ್ದು. ಹಾಗೆ ನಾಗಚಂದ್ರ ಅವರಿಗೆ ಅಭಿನವ ಪಂಪ ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತೆ. ಹಾಗೆ ಮುಂದಿನದು ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಇಲ್ಲಿ 2 ಅಂಕದ ಪ್ರಶ್ನೋತ್ತರಗಳನ್ನು ಕೊಟ್ಟಿದ್ದಾರೆ. ಇದರ ಒಂದು 2 ಅಂಕದ ಪ್ರಶ್ನೋತ್ತರ ಇರ್ಬೋದು, ಸಂದರ್ಭದ ವಾಕ್ಯಗಳು ಇರ್ಬೋದು, ಹಾಗೆ 5-6 ವಾಕ್ಯ, ಈ ಎಲ್ಲ ಪ್ರಶ್ನೋತ್ತರಗಳನ್ನು ಕೂಡ ನಾನು ಹಿಂದಿನ ವಿಡಿಯೋಗಳಲ್ಲಿ ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನು ಕೊಟ್ಟಿದ್ದೇನೆ. ಅದರ ಒಂದು ಪ್ಲೇ ಲಿಸ್ಟಿನ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲೇ ಕೊಟ್ಟಿರ್ತೇನೆ. ಅದನ್ನು ನೀವು ರೆಫರ್ ಮಾಡಿಬಿಟ್ಟು ಅದರ ಉತ್ತರವನ್ನು ಪಡಿಬಹುದು. ಹಾಗೆ ಸಪ್ರೇಟಾಗಿಯೂ ಕೂಡ 2 ಅಂಕದ ಪ್ರಶ್ನೆಗಳು ಸಪ್ರೇಟು, ಹಾಗೆ ಸಂದರ್ಭ ಸಹಿತ ಅದು ಕೂಡ ಸಪ್ರೇಟ್ ಆಗಿರುವಂತಹದ್ದು, 5-6 ವಾಕ್ಯದ ಪ್ರಶ್ನೋತ್ತರಗಳನ್ನು ಕೂಡ ಸಪ್ರೇಟ್ ಆಗಿರುವಂತಹ ವಿಡಿಯೋಗಳು ಇದೆ. ನೀವು ನನ್ನ ಚಾನಲ್ಗೆ ಹೋಗಿ ಅದನ್ನು ರೆಫರ್ ಮಾಡ್ಬೋದು. ಹಾಗೆ ಭಾಷಾಭ್ಯಾಸಕ್ಕೂ ಸಂಬಂಧಿಸಿದಂತೆಯೂ ಕೂಡ ಸಪ್ರೇಟ್ ಆಗಿರುವಂತಹ ವಿಡಿಯೋ ಇದೆ. ಅಂದರೆ ನಿಮ್ಮ ಸಂಪೂರ್ಣವಾದ ಸಿಲೆಬಸ್ಸಲ್ಲಿ ಏನೆಲ್ಲ ಭಾಷಾಭ್ಯಾಸ ಇದೆಯಲ್ಲ ಅದೆಲ್ಲವನ್ನು ಕೂಡ ಕೊಟ್ಟಿದ್ದೇನೆ. ಅದನ್ನು ನೀವು ರೆಫರ್ ಮಾಡ್ಬೋದು. 2 ಅಂಕದ ಪ್ರಶ್ನೆಗಳು. ಬರೂಪಿಣಿ ವಿದ್ಯೆಯ ರಾವಣನಿಗೆ ಏನೆಂದು ಆಶ್ವಾಸನೆಯನ್ನಿತ್ತಿತ್ತು ಅನ್ನುವಂಥದ್ದು. ಯಾವ ಗುಣ ಇಲ್ಲದವನು ಡಾಂಬಿಕ ನೆನೆಸ್ತಾನೆ. ಹೆಂಡತಿ ಸಿದ್ಲಿಂಗಿ ಏನು ಹೇಳ್ತಲೇ ಇದ್ದಳು. ಹಾಗೆ ದುರ್ಗಪ್ಪ ಏಕೆ ಬಂದಿರಬಹುದೆಂದು ನಿರೂಪಕರು ಯೋಚಿಸಿದರು ಅಂತ 4 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ನೀವು ಕೇವಲ 3ಕ್ಕೆ ಮಾತ್ರ ಉತ್ತರಿಸಬೇಕಾಗತ್ತೆ. ಇನ್ನು ಸಂದರ್ಭದ ವಾಕ್ಯಗಳು. ಸಮಧಿಕಾರರ್ ಜಗತ್ರಯದೊಳೆನ್ನೆನಗೆ ಅನ್ನುವಂತಹದ್ದು. ಅದು ಅವರು ಆವರೆಗೆ ನೋಡಿರದ ಪ್ರಾಣಿ, ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿರುವುದು. ಆನೆ ಸಾಕುವುದು ಅಂದರೆ ಎಲೆಕ್ಷನ್ಗೆ ನಿಂತ ಹಾಗೆ ಅನ್ನುವಂಥದ್ದು. ಈ ದೀರ್ಘ ಗದ್ಯ ಕೃಷ್ಣೇಗೌಡನ ಆನೆಗೆ ಸಂಬಂಧಿಸಿರುವಂತಹ ಒಂದು ಸಂದರ್ಭದ ವಾಕ್ಯ ಅದು. ಮುಂದಿನದು ಬಸಲಿಂಗ ಎದುರಿಸುತ್ತಿದ್ದಂತಹ ಸಮಸ್ಯೆಗಳಾವುವು ಅನ್ನುವಂಥದ್ದು 5 ವಾಕ್ಯದ ಪ್ರಶ್ನೆ. ಬಸವಣ್ಣನವರ ಪ್ರಕಾರ ನೈಜ ಭಕ್ತಿಯ ಲಕ್ಷಣಗಳಾವುವು ಅಂತ ಇದೆ. ಆನೆ ಮತ್ತು ಮಾವುತ ವೇಲಾಯುಧನನ್ನು ಸಾಗುಹಾಕಲು ಮಠದವರು ಹವಣಿಸಿದ್ದೇಕ ನೋಡ್ರಿ. ಈ ಒಂದು ಪ್ರಶ್ನೆ ಬಹಳಷ್ಟು ಬಾರಿ ಬಹಳಷ್ಟು ಪ್ರಶ್ನೆ ಪತ್ರಿಕೆಯಲ್ಲಿ ಈ ಒಂದು ಪ್ರಶ್ನೆ ರಿಪೀಟ್ ಆಗಿದೆ. ಹಾಗೆ ಮುಂದಿನದು ಕೆಳಗಿನ ಪ್ರಶ್ನೆಗಳಿಗೆ ಸೂಚನಾನುಸಾರ ಉತ್ತರವನ್ನು ಬರೆಯಿರಿ ಅಂತ ಕೇಳಿದರೆ, ಮೊದಲನೇದು ಕೆಳಗಿನ ಪದಗಳ ನಾನಾರ್ಥವನ್ನು ಬರೆಯಿರಿ ಅಂತ ಕೇಳಿದರೆ ಇರುವಂಥದ್ದು ಹತ್ತಿ. ಹತ್ತಿ ಅಂದರೆ ಮೇಲಿರುವಂಥದ್ದು ಕೂಡ ಆಗುತ್ತೆ, ಹಾಗೆ ಹರಳೆಗೂ ಕೂಡ ಹತ್ತಿ ಅಂತ ಹೇಳ್ಬಿಟ್ಟು ಕರೀತಾರೆ. ಇನ್ನು ತೊರೆ, ತೊರೆ ಅಂತ ಇದೆ. ತೊರೆ ಅಂದರೆ ಹರಿವ ನೀರು, ತೊರೆ ಅಂದರೆ ತ್ಯಜಿಸುವುದಕ್ಕೂ ಕೂಡ ತೊರೆ ಅಂತ ಕರೀತಾರೆ. ಇನ್ನು ದೊರೆ ಅಂದರೆ ಹುಡುಕುವಂಥದ್ದು, ಹಾಗೆ ದೊರಕಿತು ಅಂತಲೂ ಕೂಡ ಹೇಳ್ತಾರೆ. ಮತ್ತು ಅರಸನಿಗೂ ಕೂಡ ದೊರೆ ಅಂತ ಹೇಳ್ಬೋದು. ಇನ್ನು ಕೆಳಗಿನ ಪದಗಳ ಗುಣವಾಚಕ ಪದಗಳನ್ನು ಬರೆಯಿರಿ ಅಂತ ಇದ್ದಾರೆ. ಗುಣವನ್ನು ಸೂಚಿಸುವಂಥ ಪದಗಳಿಗೆ ಗುಣವಾಚಕ ಪದಗಳು ಅಂತ ಹೇಳ್ಬಿಟ್ಟು ಕರೀತಾರೆ. ಕಿರುಹಾದಿ ಅನ್ನುವಂಥದ್ರಲ್ಲಿ ಕಿರು ಅನ್ನುವಂಥದ್ದು ಗುಣವಾಚಕ, ಶುದ್ಧ ನೀರು ಅನ್ನುವಂಥದ್ರಲ್ಲಿ ಶುದ್ಧ, ಹಸಿರು ಕಂಬಳಿ ಅನ್ನುವಂಥದ್ರಲ್ಲಿ ಹಸಿರು. ಹಾಗೆ ಮುಂದಿನದು ದ್ವಿರುಕ್ತಿಗಳನ್ನು ಸ್ವಂತ ವಾಕ್ಯದಲ್ಲಿ ಪ್ರಯೋಗಿಸಿ ಬರೆಯಿರಿ ಅಂತ ಕೇಳಿದರೆ, ಇದರಲ್ಲಿ ಹೆಜ್ಜೆ ಹೆಜ್ಜೆ ಅಂತ ಇದೆ. ಹೆಜ್ಜೆ ಅಂದರೆ ಹಿರಿಯರ ಅನುಭವದ ಮಾತುಗಳು ನಮ್ಮ ಹೆಜ್ಜೆ ಹೆಜ್ಜೆಗೂ ಕೂಡ ದಾರಿದೀಪ ಇದ್ದಂತೆ. ಹಾಗೆ ಮುಂದಿನದು ಸಹಸ್ರ ಸಹಸ್ರ ಅಂತ ಇದೆ. ಮಹಾಮಸ್ತಾಭಿಷೇಕಕ್ಕೆ ಜನ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು ಅಂತ ಬರಿಬೋದು. ಹಾಗೆ ಮೆಲ್ಲ ಮೆಲ್ಲನೆ ಅಂತ ಇದೆ. ಆಹಾರವನ್ನು ನಾವು ಮೆಲ್ಲೆ ಮೆಲ್ಲನೆ ಜಗಿದು ತಿನ್ನಬೇಕು ಅನ್ನುವಂಥದ್ದು. ಹಾಗೆ ಮುಂದಿನದು ಯಾವುದಾದ್ರೂ ಒಂದು ವಿಷಯವನ್ನು ಕುರಿತು ಪತ್ರವನ್ನು ಬರೆಯಿರಿ ಅಂತ ಕೇಳಿದರೆ, ಒಂದು ವ್ಯವಹಾರಿಕ ಪತ್ರವನ್ನು ಕೊಟ್ಟಿರ್ತಾರೆ, ಮತ್ತೊಂದು ವೈಯಕ್ತಿಕ ಪತ್ರವನ್ನು ಕೊಟ್ಟಿರ್ತಾರೆ. ಈ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಂಡ್ಬಿಟ್ಟು ಅದನ್ನು ಬರೀಬೇಕಾಗುತ್ತೆ. ಹಾಗೆ ನಿಮ್ಮ ದ್ವಿತೀಯ PUCಗೆ ಕೇಳಬಹುದಾದಂತಹ ಸಂಪೂರ್ಣವಾದಂತಹ ಎಲ್ಲ ಒಂದು ವೈಯಕ್ತಿಕ ಪತ್ರ ಇರ್ಬೋದು, ವ್ಯವಹಾರಿಕ ಪತ್ರಗಳು ಇರ್ಬೋದು, ಯಾವ ರೀತಿಯಾಗಿ ಕೇಳ್ತಾರೆ ಅನ್ನುವಂತಹ ಎಲ್ಲ ಒಂದು ಟಾಪಿಕ್ಗಳನ್ನು ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ಅವುಗಳನ್ನು ನೀವು ಪ್ಲೇಲಿಸ್ಟಲ್ಲಿ ನೋಡಿಬಿಟ್ಟು ರೆಫರ್ ಮಾಡ್ಬೋದು. ಇಷ್ಟು ಒಂದು ಪ್ರಥಮ ತ್ರೈಮಾಸಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯೊಂದಿಗೆ ಉತ್ತರಗಳಾಗಿತ್ತು. ಧನ್ಯವಾದಗಳು.